ಗೌಡ, ಇಲ್ಲಿ ಏನ್ ಇಟ್ಟಿದ್ದೀನಿ ನಾನು? ಹಾ, ಹಣ್ಣು ಮತ್ತು ತರಕಾರಿ ಚಿತ್ರ ಇಟ್ಟಿನಲ್ಲಪ್ಪ. ಇದ್ರೊಳಗ ಯಾವುದು ಜೊತೆ ಸೇರಲ್ಲ? ಹಾ, ಬೀಟ್ರೂಟ್ ಅದ್ರ ಜೊತೆ ಸೇರಲ್ಲ. ಎದಕ್ ಜೊತೆ ಸೇರಲ್ಲಪ್ಪ? ಹಾ, ಇದು ತರಕಾರಿ ಅಲ್ಲಪ್ಪ. ಮತ್ ಇವೆಲ್ಲ ಏನು? ಯಾವ ಹಣ್ಣು ಇಟ್ಟಿದ್ದೀನಿ ನಾನು ಹೇಳು? ಹಾ, ಇವೆಲ್ಲ ಹಣ್ಣುಗಳಪ್ಪ. ಇದೇನು? ಹಾ, ಇವೆಲ್ಲ ಹಣ್ಣುಗಳು, ಇದು ತರಕಾರಿ, ಅದಕ್ಕೆ ಜೊತೆ ಸೇರಲ್ಲ ಅಂತ ಕರೆಕ್ಟ್ ಹೇಳಿದ್ನಲ್ಲ ಚಿನ್ನಿ? ವೀರೇಶ, ನಾ ಇಲ್ಲಿ ಏನೇನು ಇಟ್ಟಿದ್ದೀನಿ ಹೇಳಪ್ಪ. ಇದೇನು? ಟೊಮೊಟೊ. ಇದೇನು? ಇದೇನು? ಹಾ, ಪಪ್ಪಾಯಿಗ ಪರಂಗಿ ಹಣ್ಣು ಅಂತೀವಲ್ಲ. ಇದೇನು? ಹಾ, ಇವು ಬೇರಿ ಹಣ್ಣು. ಹಾ, ಇದರಲ್ಲಿ ಯಾವುದು ಗುಂಪಿಗೆ ಸೇರಲ್ಲಪ್ಪ? ಏನ್ ಜೊತೆ ಸೇರಲ್ಲ? ಟೊಮೊಟೊ ಜೊತೆ ಸೇರಲ್ಲ. ಯಾಕೆ ಸೇರಂಗಿಲ್ಲ ಟೊಮೊಟೊ ಇದ್ರ ಜೊತೆ? ಏನಪ್ಪ ಇದು? ಹಾ, ಇದು ತರಕಾರಿ. ಇವೆಲ್ಲ ಏನು? ಹಾ, ಹಣ್ಣುಗಳು. Very good. ಪರಾನ, ಇಲ್ಲಿ ಏನೇನು ಇಟ್ಟಿದ್ದೀನಿ ಹೇಳಪ್ಪ. ಹಾ, ಮತ್ ನೆಕ್ಸ್ಟ್ ಯಾವ ಏನೈತಿ? ಹಾ, ಇದರಲ್ಲಿ ಯಾವ ಜೊತೆ ಸೇರಲ್ಲಪ್ಪ?